ಸ್ನೇಹಿತರೆ, ನಾಳೆ ಜನವರಿ 29ನೇ ತಾರೀಕು ಬುಧವಾರದ ದಿನ ಅತ್ಯಂತ ಶಕ್ತಿಯುತವಾದಂಥ ಮೌನಿ ಅಮಾವಾಸ್ಯೆ ಇದೆ. 100 ವರ್ಷಗಳಿಗೊಮ್ಮೆ ಬರುವಂಥ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂಥ ದಿನ, ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಬಹಳ ಒಂದು ಶಕ್ತಿ ಇದೆ ಈ ದಿನ ಸ್ನೇಹಿತರೆ. ಈ 3 ವಸ್ತುಗಳನ್ನು ತೆಗೆದುಕೊಂಡು ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ನಿಮಗಾಗಿರುವಂಥ ದೃಷ್ಟಿದೋಷಗಳು, ನರದೃಷ್ಟಿ ದೋಷಗಳು, ಕೇಡು ಕೆಡುಕುಗಳು, ಮಾಟ ಮಂತ್ರ ಏನೇ ಸಮಸ್ಯೆಗಳು ನಿಮ್ಗೆ ಆಗಿದ್ರು ಕೂಡ ಎಲ್ಲವೂ ಕೂಡ ನಿವಾರಣೆಯಾಗಿ ಅದೃಷ್ಟವನ್ನು ತಂದುಕೊಡುವಂಥ ಪರಿಹಾರ ಸ್ನೇಹಿತರೆ. ಕೆಲವೊಮ್ಮೆ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಆರೋಗ್ಯ ಸಂಬಂಧಿತವಾಗಿ ಸಮಸ್ಯೆಗಳು ಬರ್ತಾ ಇರುತ್ತೆ, ಕೌಟುಂಬಿಕವಾಗಿ ಸಮಸ್ಯೆಗಳು ಬರ್ತಾ ಇರುತ್ತೆ, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರಲ್ಲ, ಶಿಕ್ಷಣದಲ್ಲೂ ಕೂಡ ಏಳಿಗೆ ಇರೋದಿಲ್ಲ, ಉದ್ಯೋಗದಲ್ಲೂ ಕೂಡ ಒಂದು ಪ್ರಗತಿ ಇರೋದಿಲ್ಲ, ಆಮೇಲೆ ಉದ್ಯೋಗ ಸಮಸ್ಯೆ ಕೂಡ ಬರ್ತಾ ಇರುತ್ತೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಬರ್ತಾ ಇರುತ್ತೆ, ವ್ಯಾಪಾರ ವಹಿವಾಟಿತ್ತು ಅಂತಂದ್ರೂ ಅಲ್ಲೂ ಕೂಡ ಲಾಭಾಂಶವನ್ನು ನೋಡ್ತಾ ಇರೋದಿಲ್ಲ, ಯಾವುದೇ ಕೆಲಸ ಕೈ ಇಟ್ಟರು ಕೂಡ ನಿಮಗೆ ನಷ್ಟಗಳಾಗ್ತಾ ಇದೆ, ಮನೆಯಲ್ಲಿ ಒಟ್ಟಾರೆಯಾಗಿ ಒಂದು ರೀತಿ ನೆಮ್ಮದಿ ಅನ್ನೋದೇ ಇಲ್ಲ, ಯಾವಾಗಲೂ ಒಂದು ರೀತಿ ಮೌನವಾಗಿರಬೇಕು ಅನಿಸುತ್ತೆ, ಒಂದು ರೀತಿ ಡಿಪ್ರೆಷನಲ್ಲಿ ಇದ್ಬಿಡ್ತೀವಿ, ಕಷ್ಟಗಳು ಕಷ್ಟಗಳು ಅಂದ್ಕೊಂಡು ಜೀವನ ಒಂದು ರೀತಿ ಬಹಳ ಒಂದು ತುಂಬಾ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಸಂದರ್ಭ ಇದ್ದಂಥ ಸಂದರ್ಭದಲ್ಲಿ ಯಾರಾದರೂ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಹಾಕಿ ಕೇಡು ಕೆಡುಕುಗಳನ್ನ ಮಾಟ ಮಂತ್ರಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಆಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಈ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದ್ಕೊಳ್ಬೇಕು ಅಂದರೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಒಂದಷ್ಟು ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ 3 ಪದಾರ್ಥಗಳನ್ನ ತೆಗೆದುಕೊಂಡು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಹಣದ ವೃದ್ಧಿಯಾಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ, ದಾಂಪತ್ಯ ಜೀವನ ಕೂಡ ಸುಖಕರವಾಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತೀರಾ, ವಿವಾಹ ಸಂಬಂಧಿತವಾಗಿ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ವಿವಾಹ ಯೋಗ ಬರುತ್ತೆ, ಸಂತಾನದ ಒಂದು ಫಲ ಕೂಡ ನಿಮಗೆ ಲಭಿಸುತ್ತೆ. ಹೀಗಿರ್ಬೇಕಾದ್ರೆ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ತುಂಬಾನೇ ಪವರ್ಫುಲ್ ಪರಿಹಾರ ಅಂತಲೇ ಹೇಳಲಾಗುತ್ತೆ. ಈ ಒಂದು ಪರಿಹಾರವನ್ನು ನೀವು ಸಾಕಷ್ಟು ಜನರು ತಿಳ್ಕೊಂಡಿರ್ತಾರೆ, ಯಾಕಂದರೆ ನಮ್ಮ ಹಿರೀಕರು ಈ ಪರಿಹಾರಗಳನ್ನು ಸಾಕಷ್ಟು ಬಾರಿ ಮಾಡಿರ್ತಾರೆ. ನಮ್ಮ ತಾಯಿ ತಂದೆ ಅಜ್ಜಿ ಅಜ್ಜ ಹತ್ರ ತಿಳ್ಕೊಂಡ್ರೆ ನಮಗೆ ತಿಳಿದು ಬಿಡುತ್ತೆ ಈ ಪರಿಹಾರದ ಬಗ್ಗೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಅದರಲ್ಲೂ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಭಾನುವಾರದ ದಿನ ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಕೆಲವೊಮ್ಮೆ ಎಲ್ಲಾದರೂ ಒಂದಿಷ್ಟು ಹೊರಗಡೆ ಹೋಗಿ ಬಂದ್ಬಿಟ್ವಿ ಅಂತಂದ್ರೇ, ಒಂಚೂರು ಚೆನ್ನಾಗಿ ರೆಡಿ ಆದ್ವಿ ಅಂದರೆ, ಸ್ವಲ್ಪ ಹೊರಗಡೆ ನಿಂತ್ಕೊಂಡ್ವಿ ಅಂದ್ರೂ ಕೂಡ ಕಣ್ಣು ದೃಷ್ಟಿ ಆಗ್ಬಿಡುತ್ತೆ. ಈಗ ಆದಾಗ ನಮಗೆ ತಲೆ ತಿರುಗೋ ಥರ ಆಗೋದು, ವಾಂತಿ ಬರೋ ಥರ ಆಗುವಂಥದ್ದು, ಸುಸ್ತಾಗೋ ಥರ ಆಗುವಂಥದ್ದು, ಹೆಂಗೆಂಗೋ ಆಗ್ತಾ ಇರುತ್ತೆ, ಒಂಥರ ದೇಹದಲ್ಲಿ ವಿಪರೀತವಾದಂಥ ಆಯಾಸ ಆಗುವಂಥದ್ದು ಹೀಗೆಲ್ಲ ಆಗ್ತಾ ಇರುತ್ತೆ. ಈಗಿರ್ಬೇಕಾದ್ರೆ ಯಾರಾದರೂ ಕಣ್ದೃಷ್ಟಿ ಬೀರದಂಥ ಸಂದರ್ಭದಲ್ಲಿ ನಮ್ಗೆ ಹಾಗಾಗ್ತಾ ಇರುತ್ತೆ. ಇನ್ನು ಮಕ್ಕಳು, ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ವಿಪರೀತ ದೃಷ್ಟಿ ಆಗ್ತಾ ಇರುತ್ತೆ. ಚಿಕ್ಕ ಮಕ್ಕಳು ಅಳುವಂಥದ್ದು, ಕಿರ್ಚುವಂಥದ್ದು, ಕೂದಲು ಕಿತ್ಕೊಳ್ಳುವಂಥದ್ದು, ಜಿಂಟ್ಕೊಳ್ಳುವಂಥದ್ದು, ಪರ್ಚುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದೆಲ್ಲದಕ್ಕೂ ಮುಖ್ಯ ಕಾರಣ ಅಂದರೆ ಕಣ್ದೃಷ್ಟಿ. ನರದೃಷ್ಟಿಗೆ ಯಾವುದು ಕೂಡ ಒಂದು ಅಂದರೆ ಮನುಷ್ಯನ ಬದುಕನ್ನೇ ಹಾಳು ಮಾಡುವಂಥ ಶಕ್ತಿ ನರದೃಷ್ಟಿಗಿದೆ. ಅಂದರೆ ಒಬ್ಬ ವ್ಯಕ್ತಿ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರ್ದ ಅಂದರೆ ದಿನದಿಂದ ದಿನಕ್ಕೆ ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಮನೆ ಮಠಗಳು ಹಾಳಾಗೋಗುವಂಥ ಸಂಭವ ಕೂಡ ಇರುತ್ತೆ, ಬಡತನವನ್ನು ಬರುವಂಥದ್ದು ಇರುತ್ತೆ, ಹಣಕಾಸು ವ್ಯಯವಾಗುವಂಥದ್ದು ಇರುತ್ತೆ. ಹೀಗೆ ಕಣ್ಣು ದೃಷ್ಟಿ, ನರದೃಷ್ಟಿ ಅನ್ನೋದು ಅಷ್ಟೊಂದು ಕೆಟ್ಟದು ಅಂತಲೇ ಹೇಳಲಾಗುತ್ತೆ. ಹೀಗಿರ್ಬೇಕಾದ್ರೆ ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಈ ರೀತಿ ಏರುಪೇರುಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಒಂದಷ್ಟು ಪರಿಹಾರಗಳನ್ನ ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಅದರಲ್ಲೂ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಸರ್ವಶ್ರೇಷ್ಠವಾದಂಥ ಪರಿಹಾರ ಸ್ನೇಹಿತರೆ ಇದು. ಈ ಪರಿಹಾರನ ಮಾಡಿಕೊಂಡ್ರೆ ಕೆಲವೇ ನಿಮಿಷದಲ್ಲಿ ಬದಲಾವಣೆಗಳನ್ನು ಗಮನಿಸ್ತೀರ. ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಒಂದು ಬದಲಾವಣೆ ಆಗುತ್ತೆ. ಕೆಲವೇ ನಿಮಿಷದಲ್ಲಿ ದೇಹದಲ್ಲಿ ಒಂದು ರೀತಿಯ ಹಗುರವಾದಂಥ ಒಂದು ಮನೋಭಾವನೆ ನಮಗೆ ಉಂಟಾಗುತ್ತೆ, ಸಂತೋಷ ಹೆಚ್ಚಾಗ್ತಾ ಹೋಗುತ್ತೆ, ಕುಟುಂಬದಲ್ಲಿದ್ದಂಥ ಕಲಹಗಳು ನಿರ್ಮೂಲವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಸುಮಾರು ಒಂದು 11 ಕಾಳಷ್ಟು ನೀವು ಕಾಳು ಮೆಣಸು, ಕಪ್ಪು ಮೆಣಸು ಅಂತ ಏನು ಹೇಳ್ತೀವಿ, ಆ ಕಾಳು ಮೆಣಸನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ನೀವು ಸಾಸಿವೆಯನ್ನು ತೆಗೆದುಕೊಳ್ಳಿ, ಕಪ್ಪು ಸಾಸಿವೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಈ 3 ವಸ್ತುಗಳು ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ಈ 3 ಪದಾರ್ಥಗಳನ್ನ ತೆಗೆದುಕೊಂಡು ಮನೆಯಲ್ಲಿರುವ ಸಭ್ಯರು ಅಥವಾ ಮನೆಯಲ್ಲಿರುವಂಥ ಸದಸ್ಯರು ಎಷ್ಟು ಜನ ಇದ್ದೀರಿ ಅಷ್ಟು ಜನನೂ ಕೂಡ ಮನೆಯಿಂದ ಹೊರಗಡೆ ಬಂದು ನಿಂತ್ಕೊಳ್ಬೇಕು. ಮನೆಯ ಒಳಗಡೆಕ್ಕಿಂತ ಇದು ಮನೆ ಹೊರಗೆ ನಾವು ಮಾಡ್ಕೊಳ್ಬೇಕಾದಂಥ ಪರಿಹಾರ. ಹೊರಗೆ ಬಂದು ನಿಂತ್ಕೊಂಡು ಅನಂತರವಾಗಿ ಸ್ನೇಹಿತರೆ, ಈ ಒಂದು ಎಡಗೈಯಲ್ಲಿ ಈ 3 ವಸ್ತುಗಳನ್ನು ಇಟ್ಕೊಂಡು ಮನೆ ಮಂದಿ ಎಲ್ಲ ದೃಷ್ಟಿಯನ್ನು ತೆಗೆದುಕೊಳ್ಬೇಕು. ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ಅವರು ಮಾಡಬೇಕಾಗತ್ತೆ. ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಸ್ನೇಹಿತರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಮೇಲಿಂದ ಕೆಳಗಡೆ 3 ಬಾರಿ, ಹಿಂದೆ 3 ಬಾರಿ, ತಲೆಯ ಸುತ್ತ 3 ಬಾರಿ, clock wise anti clock wise 3 ಬಾರಿ ತೆಗೆದು ಎಲ್ಲರೂ ಕೂಡ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಹಾಗೆ ಮನೆಯ ಮುಖ್ಯ ದ್ವಾರಕ್ಕೂ ಕೂಡ ದೃಷ್ಟಿಯನ್ನು ತೆಗೀರಿ. ಮನೆಗೂ ಕೂಡ ನಿವಾಳಿಸ್ಬಿಟ್ಟು ಈ ವಸ್ತುಗಳನ್ನು ಒಂದು ಪೇಪರಲ್ಲಿ ಹಾಕ್ಕೊಂಡು ಅನಂತರವಾಗಿ ಅದನ್ನು ಬೆಂಕಿಯಲ್ಲಿ ಸುಟ್ಟು ಬಿಡಬೇಕು. ಇಲ್ಲಾಂದರೆ ಡ್ರೈನೇಜಲ್ಲಿ ಹಾಕಬೇಕು. ಇಲ್ಲ ಈ ಒಂದು 3 ಪದಾರ್ಥಗಳನ್ನ ಕೂಡ ನೀವು ಒಂದು ಗಾಜಿನ ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಅದರೊಳಗಡೆ ಹಾಕಿ ಕೂಡ ದೃಷ್ಟಿಯನ್ನು ತೆಗಿಬೇಕು. ಇದೇ ರೀತಿಯಲ್ಲಿ ನಿವಾಳಿಸ್ಬಿಟ್ಟು ಡ್ರೈನೇಜ್ಗೆ ಹಾಕ್ಬೋದು. ಸುಡೋದ್ರಿಂದನೂ ಕೂಡ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಒಟ್ಟಾರೆಯಾಗಿ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಎಷ್ಟು ನಮ್ಮ ದೇಹದಲ್ಲಿ ಇದ್ದಂಥ ಆಲಸ್ಯಗಳು ಕಡಿಮೆ ಆಗಿದೆ, ಎಷ್ಟು ನೆಮ್ಮದಿ ಆಗ್ತಾ ಇದೆ ಅಂತ ಅನ್ಸುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಉಪ್ಪು ಪರಮ ಪವಿತ್ರವಾದಂಥದ್ದು. ಸಾಸಿವೆ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುತ್ತೆ. ಕಲ್ಲುಪ್ಪು ಏನಿದೆ ನೋಡಿ ಸ್ನೇಹಿತರೆ, ಇದು ನಮಗೆ ಆಗಿರುವಂಥ ಎಂಥದೇ ಮಾಟ ಮಂತ್ರಗಳನ್ನು, ದೃಷ್ಟಿದೋಷಗಳನ್ನು, ಕಣ್ದೃಷ್ಟಿ, ಮುಖ್ಯವಾಗಿ ನರದೃಷ್ಟಿ, ಕಣ್ದೃಷ್ಟಿಯನ್ನು ನಿವಾರಣೆ ಮಾಡುತ್ತೆ. ಸಾಸಿವೆ ಸಿಡ್ದಂಗೆ ನಮ್ಮ ಕಷ್ಟಗಳೆಲ್ಲ ಸಿಡ್ದೋಗುತ್ತೆ, ನಮ್ಮ ದೃಷ್ಟಿಗಳೆಲ್ಲ ಸಿಡ್ದೋಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಈ 3 ಪದಾರ್ಥನ ನಾವು ಈ ಪೇಪರಲ್ಲಿ ಹಾಕ್ಬಿಟ್ಟು ಅದನ್ನು ಸುಟ್ಟಾಕ್ಬಿಡ್ಬೇಕು ಸ್ನೇಹಿತರೆ. ಇನ್ನು ಅದೇ ರೀತಿ ಕಾಳುಮೆಣಸಿಂದ ಯಾವುದೇ ಒಂದು ಪರಿಹಾರವನ್ನು ಮಾಡಿಕೊಂಡ್ರು ಕೂಡ ಖಂಡಿತವಾಗಿ ಸ್ನೇಹಿತರೆ ಇದು ಘಾಟಿರುತ್ತೆ, ತುಂಬಾ ಶಕ್ತಿ ಇರುತ್ತೆ, ಕಪ್ಪು ಬಣ್ಣದಲ್ಲಿರುತ್ತೆ. ಹಾಗಾಗಿ ನಮ್ಮ ದೃಷ್ಟಿನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಅದರಲ್ಲೂ ಈ ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ, ಈ ಬಹಳ ಒಂದು ಶಕ್ತಿ ಇರುವಂಥ ದಿನ ಆಗಿರೋದ್ರಿಂದ ಖಂಡಿತ ಕೆಲವೇ ನಿಮಿಷಗಳಲ್ಲಿ ನಮಗೆ ಎಲ್ಲ ಆಲಸ್ಯಗಳು ದೂರವಾಗುತ್ತೆ, ಮನಸ್ಸು ಹಗುರವಾಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ನಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣ್ತೀರಾ, ಸುಖ ಸಂತೋಷ ಸಮೃದ್ಧಿಯಿಂದ ತುಂಬಿ ತುಳುಕುವಂತಾಗುತ್ತೆ, ಹಣ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ, ಹಣಕ್ಕೆ ಹಿಡಿದಂಥ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಣ ವೃದ್ಧಿ ಆಗೋದ್ರಿಂದ ಸಕಲ ಸಂಕಷ್ಟಗಳನ್ನು ಕೂಡ ನೀವು ದೂರ ಮಾಡ್ಕೊಳ್ಬೋದು. ಹಾಗೆ ನಾನು ತಿಳಿಸ್ಕೊಟ್ಟಂಗೆ ನೀರಲ್ಲಿ ಕೂಡ ಹಾಕ್ಕೊಂಡು ಮನೆಗೆ ಮತ್ತು ನಿಮಗೆ ದೃಷ್ಟಿ ತೆಕ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ನೆಗೆಟಿವಿಟಿ ಕೂಡ ದೂರವಾಗುತ್ತೆ, ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ ಕೂಡ ದೂರವಾಗುತ್ತೆ. ಯಾವುದೇ ಕಾರಣಕ್ಕೂ ಇದು ಚೆಲ್ದಂಗೆ ಒಂದು ಕಡೆ ತೆಗೆದುಕೊಂಡು ಹೋಗೋ ಒಂದು ಸೈಡಲ್ಲಿ ಇದನ್ನು ಸುಟ್ಟಾಕ್ಬಿಡ್ಬೇಕಷ್ಟೆ. ಅದು ಸುಟ್ಟಾಕಿ ಅದು ಘಾಟು ಚೆನ್ನಾಗಿ ಬರ್ತಾ ಇದೆ ಅಂತಂದರೆ ನಿಮ್ಮ ಸಮಸ್ಯೆಗಳು ತಕ್ಷಣವೇ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಶಕ್ತಿ ಇರುವಂಥದ್ದು ಈ ಪರಿಹಾರವನ್ನು ನೀವು ಸಾಕಷ್ಟು ಬಾರಿ ನೀವು ತಿಳ್ಕೊಂಡಿರ್ತೀರ. ನಿಮ್ಮ ಹಿರೀಕರು, ಮನೆಯಲ್ಲಿರುವಂಥ ಅಜ್ಜಿ ತಾತ ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಂಡಿರ್ತಾರೆ, ನಿಮಗೂ ಕೂಡ ತಿಳಿದಿರುತ್ತೆ. ಈ ದಿನ ಮಾಡ್ಕೊಳ್ಳಿ, ಸಕಲ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.